ಸಿಟ್ಟ ಸೆಳಕ ಮಾಡಲಿಲ್ಲ, ಬೈಲಿಲ್ಲ, ಹಣೆಗೆ 16 ಗಂಟೆ ಹಾಕಲಿಲ್ಲ ಮಹಾತಾಯಿ. ಹಗಲು ಇರುಳು ಪತಿರಾಯನ ಸೇವೆಯನ್ನು ಮಾಡ್ತಾ ಇದ್ದಾಳೆ. ಪತಿಯೇ ಪರಮೇಶ್ವರ, ಪತಿಯೇ ಉಸಿರು, ಪತಿಯೇ ಭಾವ, ಪತಿಯೇ ಪ್ರಾಣ, ಪತಿಯೇ ಸರ್ವಸ್ವ ಎಂದು ಪತಿ ಸೇವೆಯನ್ನ ಮನಮುಟ್ಟಿ ಮಾಡ್ತಿರ್ತಕ್ಕಂಥ ಮಹಾತಾಯಿ ಮುಡಿಯಮ್ಮ. ಕರುಳು ಬಹಳ ಮೆತ್ತಗಿತ್ತು. ತಾಯಂದ್ರೆ ಕರುಳೆ ಮೆತ್ತಗಿರ್ತದ. ಒಂದು ಮಾತು ಹೇಳ್ತೀನಿ, ಸತ್ಯವಾದ ಮಾತು. ತಾಯಂದಿರು ಯವ್ವ ಹೆಂಗ್ ಕಾಣ್ತೀರಿ ನೋಡಿ, ಜಗದಂಬೆ ಕಂಡಂಗ, ಭಾಗ್ಯವಂತಿ ಕಂಡಂಗ. ನಿಮ್ಮಲ್ಲಿರ್ತಕ್ಕಂಥ ತಾಳ್ಮೆ, ಸಹನೆ, ಶಾಂತಿ, ಸಮಾಧಾನ ಯಾರ ಬಳಿ ಇಲ್ಲ. ಅದಕ್ಕಾಗಿ ಎಲ್ಲಕ್ಕೆ ಹೆಸರು ನಿಮ್ಮದೇ ಇಟ್ಟು ಬಿಟ್ಟಾರೆ. ಸುಮ್ಮ ಹೋಲಿ ಅವ್ರದೇ ಅಂತ ಹೇಳಿ. ಭೂಮಿಗೆ ಏನಂತೀವಿ? ಭೂಮಿ ತಾಯಿ ಅಂತೀವಿ. ನೀರಿಗೇನಂತೀವಿ? ಗಂಗಾ ತಾಯಿ ಅಂತೀವಿ. ಉಣ್ಣುವ ಅನ್ನಕ್ಕೆ ಏನಂತೀವಿ? ಅನ್ನಪೂರ್ಣೆ ಅಂತೀವಿ. ದುಡ್ಡಿಗೆ ಏನಂತೀವಿ? ಲಕ್ಷ್ಮೀ. ನೋಡಿ, ಎಲ್ಲ ಹೆಸರು ನಿಮ್ಮ ಹೆಸರೇ ಇಟ್ಬಿಟ್ಟಾರೆ. ಯಾಕಂದ್ರೆ ನಿಮ್ಮಲ್ಲಿ ತಾಳ್ಮೆ, ಸಹನೆ, ಶಾಂತಿ ನಿಮ್ಮಲ್ಲಿದ್ದಷ್ಟು ಯಾರ ಬಳಿ ಇಲ್ಲ. ಅಕಸ್ಮಾತ್ ಗಂಡಗೆ ಆರಾಮ ಇದ್ದಿಲ್ಲ ಅಂದ್ರೆ ಎಷ್ಟು ಕಳವಳ ಆಗ್ತದೆ ನಿಮಗೆ ಗೊತ್ತದ? ಗಂಡ ಯಾಕ್ರಿ ಆರಾಮಿಲ್ಲ, ಏನ್ ತಲೆ ನೋಯ್ಲಿಕತ್ತದ, ಸ್ವಲ್ಪ ಕಾಫಿ ಮಾಡ್ಕೊಡು ಅಂತೀರಿ, ಚಹಾ ಮಾಡ್ಕೊಡು ಅಂತೀರಿ. ಸ್ವಲ್ಪ ತಡ್ರಿ ತಡ್ರಿ ನಾ ಚಹಾ ಮಾಡ್ಕೊಡ್ತೀನಿ ಅಂತ ಹಂಗೆ ಅಡಿಗೆ ಮನೆಗೆ ಬರೋದು, ಹಂಗೆ ಬೊಗೋಣಿ ಇಡೋದು, ಏನ್ ಸುಳ್ಳು ಚಹಾ ಮಾಡೋದು, ಏನ್ ಚಹಾ ಮಾಡ್ಲಿಕ್ಕೆ ಇಡೋದು, ಮತ್ತೆ ಬಂದು ಕೇಳೋದು ಆರಾಮೈತೇನ್ರಿ? 5 ನಿಮಿಷದಾಗ ಆರಾಮಾಗ್ತದ ಏನ್ರಿ? ಅಷ್ಟು ಕಳವಳ. ಹಿಂಗೆ ಚಹಾ ಹಿಂಗೆ ಬೊಗೋಣಿ ಇಡೋದು, ಮತ್ತೆ ಬರೋದು, ಮತ್ತೆ ಆರಾಮಾಗಿದೇನ್ರಿ ಸರ್? ಈಗ ಗುರಿ ಗುರಿ ತಂದು ಕೊಡಿ, ಈಗ ಚಹಾ ಮೊದಲು ಚಹಾ ತರ್ತೀನಿ, ಆಮೇಲೆ ಗೋಳಿ ತೊಳಗತ್ತೀನಿ, ಗೋಳಿ ತೊಗೊಂಡು ಚಹಾ ಕೊಡ್ಲಿಕತ್ತೀನಿ, ಈಗ ಸ್ವಲ್ಪ ಜಂಡು ಬಾಮ್ ಹಚ್ತೀನಿ, ಒಂಜರ ಕಾಲು ಒತ್ತೀನಿ, ಏನ್ರಿ ಕೈ ಒತ್ತೀನಿ, ನಡ ಒತ್ತೀನಿ, ಟೊಂಕ ಒತ್ತೀನಿ, ಒಮ್ಮೆ ಕುತ್ತಿಗೆ ಒತ್ತೀನಿ. ಇಲ್ಲ ಇಲ್ಲ, ನೀವು ಕುತ್ತಿಗೆ ಒತ್ತಾರಲ್ಲ, ಆ ಕಡೆ ಸೈಡ್ ಹೇಳ್ತೀನಿ. ಇವು ಕುತ್ತಿಗೆ ಒತ್ತೋರು ನೀವಲ್ಲ, ಇವು ನಾವು. ಏನ್ರಿ ಹಂಗ ಮಾಡಿರತ್ ಹೇಳಿ ಇವು ಉಳ್ದವಿನ. ಏನು ಒಂದ ಮಾತು ಹೇಳ್ತೀನಿ, ನೀವು ಹಂಗ ಮಾಡಿದ್ದಿಲ್ಲ ಅಂದ್ರೆ ಇವು ಅವಾಗ ಕೆಲಸ ಆಗ್ತೀವಿ, ಒಂದೇ ಅವಾಗ ಜಲ್ದಿ ಆಗ್ತೀವಿ. ನೋಡಿ ವ್ಯತ್ಯಾಸ ಇರ್ತದ, ವ್ಯತ್ಯಾಸ ಇರ್ತದ. ಅಕಸ್ಮಾತ್ ನಿಮಗೆ ಆರಾಮ ಇದ್ದಿಲ್ಲ ಅಂದ್ರೆ ಈ ಮಾತು ಮಾಡ್ತಾನ, ಹೊರಗಿಂದ ಬರೋದು ಹೆಂಗ ಯಾಕ ಮಕ್ಕೊಂಡಿದ್ದಿಲ್ಲ? ಇವ್ರ ಭಾಷೆನೇ ಬೇರೆ ಆತ. ಯಾಕೆ ಮಕ್ಕೊಂಡಿದ್ದಿಲ್ಲ? ಆರಾಮಿಲ್ಲ, ಆರಾಮಿಲ್ಲ ತಿಕ್ಕೆ ದವಾಖಾನೆಗೆ ಹೋಗಿ ಬರಲ್ಲ ಅಂತ. ನೀವು ದವಾಖಾನೆಗೆ ಹೋಗಕ್ ಆರಾಮಿಲ್ಲ, ಎದ್ದು ಕೆಲಸ ಮಾಡೋಕ್ ಆರಾಮಿಲ್ಲ.
ಕಾಫಿ ಮಾಡಿಕೊಳ್ಳೇನು, ಡಾಕ್ಟರ್ ಬಳಿ ನಡಿ, ಏನು ನಿನಗೇನಾರ ತಂದು ಹಿಂಗ್ ಕೇಳಲ್ಲ ಇವು. ಇವು ನಮ್ಮ ಸುತ್ತ ಇರ್ತಿ. ಗುಂಡಾಳ ಕೆಲಸ ಮಾಡಿ ಅವ್ನ ಮನೆಗೆ ಬಂದರೆ ಅಪ್ಪ ಕೆಮ್ಮು ಕತ್ತಿದ್ರು, ಹಾ ಕಾಕ, ಏ ಅಪ್ಪ ನಾನು ಸುತ್ತ ಇರ್ತೀನಿ ನೋಡಿ ಸದಾ, ಊರೆಲ್ಲ ತಿರುಗಿ ದವಾಖಾನೆ ಹೋಗ್ಬೇಡ, ನಡಿ ದವಾಖಾನೆಗೆ ಅಂತೇಳಿ ಡಾಕ್ಟರ್ ಬಳಿ ಕರ್ಕೊಂಡು ಹೋದ್ರು. ಡಾಕ್ಟರ್ ಸಾಬ್ ನಿಮ್ ಕೈಗುಣ ಭಾಳ ಚಂದ ಅದ ರೀ, ನಮ್ಮಪ್ಪಗೆ ಆರಾಮಿಲ್ಲ, ನಮ್ಮಪ್ಪ ಅಂತ ತಿಳ್ಕೊಬೇಡ್ರಿ, ನಿಮ್ಮಪ್ಪ ಅಂತ ತಿಳ್ಕೊರಿ ಅಂದಿವ. ಡಾಕ್ಟರ್ ಸಾಹೇಬ ಎಂತ ಮಾತು, ಎಂತ ಸರಳ ವ್ಯಕ್ತಿಯಪ್ಪ ಅಂದಿವ. ಏ ಆಯ್ತಪ್ಪ ಅಂತ ತಿಳ್ಕೊಂಡು ಗೋಲಿ ಇಂಜೆಕ್ಷನ್ ಮಾಡ್ದ, ಅಪ್ಪಗೆ ಆರಾಮಾಯ್ತು, ಮುಂದೆ ಅವಾಗ ಆರಾಮಿದ್ದೀನಿ ನಡಿಯವ ಅಂತ ಕರ್ಕೊಂಡ್ ಬಂದ. ಡಾಕ್ಟರ್ ಸಾಹೇಬ್ರಿ ನಾ ಹೇಳ್ರಿ ನಮ್ಮ ಅಪ್ಪಗೆ ಆರಾಮಾಗಿಲ್ಲ, ನಮ್ಮ ಅವ್ಗ ಆರಾಮಿಲ್ರಿ, ನಮ್ಮ ಅವ್ವ ಅಂತ ತಿಳ್ಕೊಬೇಡ್ರಿ, ನಿಮ್ಮವ್ವ ಅಂತ ತಿಳ್ಕೊರಿ ಅಂದಿವ. ಯಾ ಡಾಕ್ಟರ್ ಸಾಹೇಬ್ ಅಂದ ಎಂತ ಗುಣ ಅಪ್ಪ, ಚಿನ್ನದಂತ ಗುಣ. ಅಪ್ಪ ಕರ್ಕೊಂಬಂದ ನಮ್ಮಪ್ಪ ಅಲ್ಲ ನಿಮ್ಮಪ್ಪ ಅಂದ, ಅವು ಕರ್ಕೊಂಬಂದ ನಮ್ಮವ್ವ ಅಲ್ಲ ನಿಮ್ಮವ್ವ ಅಲ್ಲ ಅನ್ಕತ್ತಾನ. ಏ ಚಲೋ ಆಯ್ತು ಗೋಲಿ ಇಂಜೆಕ್ಷನ್ ಮಾಡ್ದ, ಅವಾಗ ಆರಾಮಾಯ್ತು, ಮುಂದೆ ಹೆಂಡತಿಗೆ ಆರಾಮಿದ್ದಿದ್ದಿಲ್ಲ. ಗುಂಡೆ ಹೆಂಡತಿ ಚಂದ ಇತ್ತು, ಕಣ್ಣ ಮುಗಿಲಿ ಸೀದಾ ತೆಳಗ ಬೆಳಗ ನಡಿ ದವಾಖಾನಿಗೆ ಅಂತ ಕರ್ಕೊಂಡು ಇನ್ನ ಏನು ಕಿಟಕಿ ನೋಡದಪ್ಪ ಡಾಕ್ಟರ್ ಸಾಹೇಬ, ಆ ಬಾಬಾ ಬಾಬಾ ಒಂದೇವ ಲಡ್ಡು ಬಂದು ಬಾಯ್ದಾಗ ಬಿತ್ತಂದ ಡಾಕ್ಟರ್. ಯಾಕ ಸುರ್ಬಿಗೆ ನಮ್ಮಪ್ಪಲ್ಲ ನಿಮ್ಮಪ್ಪ ಅಂದಾನ, ನಮ್ಮವಲ್ಲ ನಿಮ್ಮವ ಅಂದಾನ, ಹೆಂಡತಿ ಕರ್ಕೊಂಡು ಹೊಂಟಾನ, ಹೆಂಡತಿ ಭಾಳ ಚಲೋ ಅದ, ನನ್ನಂತೆಲ್ಲ ನಿನ್ನಂತಾನೆ ತಿಮ್ಮ ಕೂತಾನೆ ಕಾಕ ಕಾಯ್ಕೊಂಡು. ಇನ್ನ ಡಾಕ್ಟರ್ ಇಲ್ಲೇ ಅದ, ಇಲ್ಲೇ ಚಾಲು ಮಾಡಿ ಮಾಡಿ ಡಾಕ್ಟರ್ ಸಾಬ್ ನಾನು ಹೆಂಡತಿಗೆ ಆರಾಮ ಮಾಡಿ. ಏನ್ರಿ ಹೇಳುವ ತಾತ್ಪರ್ಯ ಏನಂತ ಕೇಳಿದ್ರೆ, ನಿಮ್ಮಷ್ಟು ತಾಳ್ಮೆ, ಸಹನೆ, ಶಾಂತಿ ಇವರಿಗಿರಲ್ಲ. ಏನ್ರಿ ಆ ನಿಟ್ಟಿನೊಳಗೆ ಮುಡಿಯಮ್ಮ ಪತಿರಾಯನನ್ನ ಅಷ್ಟು ಕೇರನ್ನ ಮಾಡ್ತಾ ಇದ್ದಾಳೆ, ಓಡಿ ಬರ್ತಾ ಇದ್ದಾಳೆ. ಯಾಕ್ರಿ ನನ್ನ ಕರೆದ್ರಿ ಅಂತ ತಿಳ್ಕೊಂಡಂದಾಗ ಮುಡಿಯಮ್ಮ ಬಾ ಇಲ್ಲಿ ಅಂತ ಕರೆದು ಹೇಳ್ತಾರೆ. ಏನೇ ಮಗ ದೊಡ್ಡವನಾಗ್ಲಿಕ್ಕತ್ತಾನೆ, ಇವ ಹೀಗೆ ಬುದಿ ಪಡ್ಕೊಂಡು ಒಳಗ ರುದ್ರಾಕ್ಷಿ ಹಾಕೊಂಡು ಗುಡಿ ಗುಂಡಾರ ತಿರುಗುತ್ತ ಹೋದ ಅಂತಂದ್ರ ಈತ ವಿದ್ಯಾವಂತ ಆಗುವುದು ಯಾವಾಗ, ಶಾಣೆ ಆಗುವುದು ಯಾವಾಗ, ಪಂಡಿತನಾಗುವುದು ಯಾವಾಗ, ಜಾಣನಾಗುವುದು ಯಾವಾಗ? ಸ್ವಲ್ಪನೇ ಮಗನ ಬಳಿ ವಿಚಾರ ಮಾಡಿದೆ ಅಂತ ತಿಳ್ಕೊಂಡು ಪತಿರಾಯ ಸತಿ ಕೇಳಿದಾಗ ಮುಡಿಯಮ್ಮ ಹೇಳ್ತಾ ಇದ್ದಾಳೆ, ನಾನು ನಿಮಗೆ ಅದನ್ನೇ ಕೇಳಬೇಕಂತಿದ್ದೆ, ನೀವಾಗಿ ಕೇಳಿದ್ದು ಬಹಳ ಸಂತೋಷ ಆಯಿತು. ಮಗ ಬೆಳೆಯುತ್ತಾ ದೊಡ್ಡವನಾಗ್ತಾ ಇದ್ದಾನೆ, ಹೀಗೆ ತಿರುಗಾಡಿದ್ರೆ ಹಾಗಂತ ನಾನೇ ಅನ್ಬೇಕಂತಿದ್ದ, ನನಗಿನ ಮೊದಲೇ ನೀವೇ ಕೇಳಿದ್ರಿ, ಬಹಳ ಸಂತೋಷ ಆದ. ಈಗ ಶುಭಯೋಗ, ಶುಭತಿಥಿ, ಶುಭ ನಕ್ಷತ್ರ, ಶುಭವಾರ, ಶುಭಗಳಿಗೆ ಎಂದು ನೀವು ಮಗನಿಗೆ ಒಯ್ದು ಶಾಲೆಗೆ ಪಾಠಶಾಲೆಗೆ ಬಿಟ್ಟು ಬರ್ರಿ ಅಂತ ತಿಳ್ಕೊಂಡು ಯಾವ ರೀತಿಯಾಗಿ ಹೇಳಿದಾಗ ಆಗಲಿ ಅಂತ ತಿಳ್ಕೊಂಡು ಶರಣನನ್ನು ಕರೀತಾ ಇದ್ದಾರೆ ತಂದೆಯಾಗಿರ್ತಕ್ಕಂಥ ಆದಯ್ಯನವರು. ಇದ್ದಾಗ ಸಂಗಮ್ಮಗ ಭಗವಂತ ಹೇಳಿದ ಹಾಗೆ ಸಂಗಮ್ಮಗ ಒಂದು ಗಂಡು ಮಗು ಆಗ್ತದೆ.
ಅಕ್ಕನ ಉಡಿ ಒಳಗೆ ಯಾವಾಗ ನೀನು ಹಾಕಿದಿ ಅಂದ್ರೆ ನಿನಗೊಂದು ಗಂಡು ಮಗು ಆಗ್ತದಂತ ಭಗವಂತ ಹೇಳಿದ್ದ. ಆ ನಿಟ್ಟಿನೊಳಗೆ ಸಂಗಮ್ಮಗೊಂದು ಗಂಡು ಮಗು ಆಗ್ತದೆ. ತೊಟ್ಟೀಲದೊಳಗಾಗಿ ಇಟ್ಟು ಜೋಗಳ ಪದವನ್ನ ಹಾಡಿ ದೊಡ್ಡಪ್ಪ ಅಂತ ತಿಳ್ಕೊಂಡು ಹೆಸರಿಟ್ಟಿರ್ತಕ್ಕಂಥವ್ರು. ಆ ಸಂಗಮ್ಮನ ಮಡಿಲೊಳಗೆ ದೊಡ್ಡಪ್ಪ ಬೆಳೀತಾನೆ, ಮುಡಿಯಮ್ಮನ ಮಡಿಯೊಳಗೆ ಶರಣ ಬೆಳೀತಾ ಇದ್ದಾನೆ. ಒಳ್ಳೆ ವೈಭವದಿಂದ ನಡೀತಿರ್ತಕ್ಕಂಥ ಸಂದರ್ಭದೊಳಗೆ ಶರಣ ಬಸವಣ್ಣನ ಕರೀತಾ ಇದ್ದಾನೆ ತಂದೆಯಾಗಿರ್ತಕ್ಕಂಥವನು. ಶರಣ ಬಾ ಇಲ್ಲಿ. ಶರಣ ಓಡಿ ಬಂದ. ಅಪ್ಪ ಅಂದ. ಮಗ, ನಿಮ್ಮವನು ಹೇಳಕತ್ತ, ನೀ ಹಿಂಗೆ ತಿರುಗಾಡ್ಕೊತ ಹೋದ್ರೆ ಹೆಂಗ? ಉಡಿ ಗುಂಡಾರ ದಿನ ಕಳೆದ್ರೆ ಹೇಗಪ್ಪ? ವಿದ್ಯಾವಂತನಾಗಬೇಕು, ಜಾಣನಾಗಬೇಕು, ಬುದ್ಧಿವಂತನಾಗಬೇಕು, ವಿದ್ಯಾಭ್ಯಾಸ ಮಾಡಬೇಕಪ್ಪ. ಅದಕ್ಕ ಇವತ್ತ ಶುಭಯೋಗ ಅದ, ನಿನಗೆ ಒಯ್ದು ಪಾಠಶಾಲೆಗೆ ಬಿಡ್ತೀನಿ, ವಿದ್ಯಾಭ್ಯಾಸ ಮಾಡ್ತೇನು ಕಲಿತೇನು ಅಂತ ತಿಳ್ಕೊಂಡು ಕೇಳಿದಾಗ ಮುಗ್ಧನಾಗಿರ್ತಕ್ಕಂಥ ಶರಣ ಬಸವಂತನ, ಆಯ್ತಪ್ಪ ನೀವು ಹಾಗೂ ನನ್ನ ಹಾಗೆ ಅಂತ ತಿಳ್ಕೊಂಡು ತಂದೆ ತಾಯಿ ಎದುರುತ್ತನಾಡದಿರತಕ್ಕಂಥ ಮುದ್ದಿನ ಮಗ, ಆಯ್ತು ನೀವು ಹೇಳಿದಂಗೆ ಕೇಳ್ತೀನಿ, ನಾನು ವಿದ್ಯಾವಂತನಾಗ್ತೀನಿ ಅಂತ ತಿಳ್ಕೊಂಡು ಯಾವ ರೀತಿಯಾಗಿ ಅಂದಾಗ ಮುಡಿಯಮ್ಮ ತಾಯಿ ಓಡಿ ಬಂದು ಅಪ್ಪಿಕೊಳ್ತಾ ಇದ್ದಾಳೆ. ಬಂಗಾರದಂಥ ಮಗ, ಚಿನ್ನದಂಥ ಗುಣಗಳಿರ್ತಕ್ಕಂಥ ಮಗ, ಯಪ್ಪ ನೀನು ಒಳ್ಳೆ ವಿದ್ಯಾವಂತನಾಗಬೇಕು ನನ್ನಪ್ಪ, ಊರಿನ ಹೆಸರು ತರಬೇಕು, ಮನೆಯ ಕೀರ್ತಿಯನ್ನು ತರಬೇಕು, ತಾಯಿ ತಂದೆಯ ಕೀರ್ತಿಯನ್ನು ಉಳಿಸುವಂತ ಮಗ ನೀನಾಗಬೇಕು. ಗುರುವಿನಲ್ಲಿ ವಿನಯದಿಂದ ಇರು, ಗುರುವಿಗೆ ಎದುರುತ್ತರ ಆಡಬೇಡ, ಗುರುವಿಗೆ ಸಿಟ್ಟಿನಿಂದ ಮಾತನಾಡಿಸಬೇಡ, ಗುರುವಿಗೆ ನಿಂದನ ಮಾಡಬೇಡ. ವಿದ್ಯಾ ಸಂಪಾದನೆ ಮಾಡಬೇಕು ಅಂದ್ರ ಮೊದಲು ವಿನಯ ಎಂಬತಕ್ಕಂಥದ್ದನ್ನ ಕಲಿ. ಬಹಳ ಅಟ್ಯಾಚ್ಮೆಂಟ್ ಅದ ರೀ. ಭಗವಂತ ಒಂದೊಂದಕ್ಕೊಂದೊಂದಕ್ಕೆ ಅಟ್ಯಾಚ್ಮೆಂಟ್ ಮಾಡಿರ್ತಾನೆ. ವಿದ್ಯಾಕ್ಕೆ ಬೆಳಕಿಗೆ ಬರಬೇಕು ಅಂದ್ರೆ ವಿನಯ ಇರ್ಬೇಕಾಗ್ತದೆ. ಏನ್ರಿ, ವಿನಯ ಇರಬೇಕು. ಬಹಳಷ್ಟು ಹಣ ಇತ್ತು ಅಂದ್ರೆ ದಾನ ಮಾಡುವಂತ ಮನಸ್ಸಿರ್ಬೇಕು. ಬರೀ ರೂಪಾಯಿ ಇದ್ರೆ ಉಪಯೋಗ ಇಲ್ಲ. ಏನ್ರಿ ತಬಲಾಜರ, ಬರೀ ಕಣ್ಣ ಮುಗಿಲಿ ಸೀದಾ ಬೆಳ್ಳಗೆ ತೆಳಗೆ ಇದ್ರೆ ಆಯ್ತೇನ್? ಬರೇ ರೂಪ ಇದ್ರೆ ಗುಣ ಇಲ್ಲ. ರೂಪಕ್ಕೆ ಕಿಮ್ಮತ್ತು ಬರಬೇಕು ಅಂದ್ರೆ ಗುಣ ಇರಬೇಕು ಅಂತಾರೆ ಅವರು. ಗುಣ ಇರ್ಬೇಕು. ಒಬ್ಬವ್ರು ನೋಡ್ಬೇಕು ಅಂದ್ರೆ ತೆಳ್ಳಗ ಬೆಳ್ಳಗ ಕಣ್ಣ ಮುಗಿಲಿ ಸೀದಾ ಇದ್ರಂದ್ರ ವಾ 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 ವಾ. ಅಂಬರೀಷ್ ನೀ ಯಾಕೆ ನೋಡ್ತೀನಿ, ನೀನು ಬೆಳಗ್ಗೆ ಇದ್ದಿತ್ತು. ಅವ್ರು ನೋಡ ಪುರಾಣ ಕೇಳಿ ಬಂದು ಕೂತಿರೋ ಹಿಂಗ್ ಒಂದ್ ಸ್ವಲ್ಪ ನೋಡಿ, ಬ್ರಹ್ಮ ಹ್ಯಾಂಗ ಹುಟ್ಟಿಸ್ತಾರೆ ಹಂಗೆ ಹುಟ್ಟಿರ್ತಾರೆ. ಎಲ್ಲರೂ ಬೆಳಗ್ಗೆ ಇರ್ತಾರೆ, ಎಲ್ಲರೂ ಕರಿಗೆ ಇರ್ತಾರೆ, ಇಲ್ಲ ಹಂಗೆ ಹುಟ್ಟಿರ್ತಾರೆ. ಕೈಲಿ ಮಾಡ್ಕೊಳ್ಳೋದಂತೂ ಇಲ್ಲ. ಸ್ವಲ್ಪ ಬೆಳನಿಕೆ ಬಾಜು ಕರಣಕ್ಕೆ ಕೂತಿರೋ ಅಂದ್ರೆ ಈಕೆ ಮುಂದಿನ ಏಯ್ ಅದಕ್ಕೆ ಹತ್ತ ಸರ್ ಹಂಗೆ ಕೂತ್ಕೊಂಡು ಕಾಯಿ ಕೂತಾಕ.
ಅದಕ್ಕೆ ಅತ ಸರ್ ಅತ. ಅದಕ್ಕೆ ಜನಪದ ಕವಿ ಬಹಳ ಚಂದ ಹೇಳ್ತಾನೆ, ಚಲಿವಿ ಚಲಿವಿ ಎಂದು ಅತಿಯಾಸೆ ಪಡಬೇಡ, ಚಲು ಇದ್ದರೇನು ಗುಣ ಇಲ್ಲ, ಚಲು ಇದ್ದರೇನು ಗುಣ ಇಲ್ಲ ಹೊಳೆ ನೀರು, ತಿಳಿಯಿದ್ದರೇನು ಸಿಹಿ ಇಲ್ಲ. ಎಂತ ಮಾತ್ರಿ! ಬೆಳ್ಳಾನ ಹೆಂಡತಿ ಎಂದು ಗರಿವಿನ್ಯಾಗ ಇರಬೇಡ. ಏನ್ರಿ? ಬೆಳ್ಳಾನ ಹೆಂಡತಿ ಎಂದು ಹಮ್ಮಿನ್ಯಾಗ ಇರಬೇಡ. ಅತ್ತಿಯ ಹಣ್ಣು ಬಲು ಕೆಂಪು, ಅತ್ತಿಯ ಹಣ್ಣು ಬಲು ಕೆಂಪು ಇದ್ದರ ಒಡೆದು ನೋಡಿದರೆ ಹುಳ ಬಹಳ. ಚೆಲಿವಿ ಚೆಲಿವಿ ಎಂದು ಅತಿಯಾಸೆ ಪಡಬೇಡ, ಚಲು ಇದ್ದರೇನು ಗುಣ ಇಲ್ಲ, ಚಲು ಇದ್ದರೇನು ಗುಣ ಇಲ್ಲ ಹೊಳೆ ನೀರು, ತಿಳಿಯಿದ್ದರೇನು ಸಿಹಿ ಇಲ್ಲ. ಕಪ್ಪು ಹೆಂಡತಿ ಇದ್ದವ್ರಿಗೆ ಹೇಳ್ತಾರವರು, ಗಂಡ್ಮಕ್ಳಿಗೆ ಹೇಳ್ತಾರವ್ರು, ನನ್ನ ಹೆಂಡತಿ ಕರೋ ಹೋಗದಾಡ್ರಿ, ಹಗಲೈತೆ ಕಾಣಲ್ರಿ, ಪಾಕಾರಿಗೆ ಸಿಕ್ಕಾಡ್ರಿ ನನ್ನ ನಡಿಬರ್ಕ ಅಂತಿರ್ತಾರೆ. ಅಂತವ್ರಿಗೆ ಹೇಳ್ತಾರೆ ಇವರು, ಕರಾನ ಹೆಂಡತಿ ಎಂದು ಕಳವಾಳ ಪಡಬೇಡ. ಎಷ್ಟು ಚಂದ ಹೇಳ್ತಾರೆ ಅವ್ರು. ಕರಾನ ಹೆಂಡತಿ ಎಂದು ಕಳವಳ ಪಡಬೇಡ, ನೀರಲ್ಲ ಹಣ್ಣು ಬಲು ಕಪ್ಪು, ನೀರಲ್ಲ ಹಣ್ಣು ಬಲು ಕಪ್ಪು ಇದ್ದರ ತಿಂದು ನೋಡಿದರೆ ಸಿಹಿ ಬಾಳ. ಚಲಿವಿ ಚಲಿವಿ ಎಂದು ಅತಿಯಾಸೆ ಪಡಬೇಡ, ಚಲು ಇದ್ದರೇನು ಗುಣ ಇಲ್ಲ, ಚಲು ಇದ್ದರೇನು ಗುಣ ಇಲ್ಲ ಹೊಳೆ ನೀರು, ತಿಳಿಯಿದ್ದರೇನು ಸಿಹಿ ಇಲ್ಲ. ಎಂತ ಅದ್ಭುತವಾಗಿರುವಂತ ಮಾತು ಹೇಳ್ತಾ ಇದ್ದೀವಿ. ವಿದ್ಯೆ ಬೇಕು ಅಂದ್ರೆ ವಿನಯ ಇರಬೇಕು. ವಿನಯದಿಂದಲೇ ವಿದ್ಯೆ ಸಂಪತ್ತಾಗ್ತದೆ ಹೊರತಾಗಿ ಅಹಂಕಾರ ಹಮ್ಮ ಜಿಮ್ಮಿನಿಂದ ಪಡ್ಕೊಂತೀನಿ ಅಂದ್ರೆ ಸಾಧ್ಯ ಇಲ್ಲ. ಪ್ರೀತಿಯಿಂದ ಜಗವ ಗೆಲ್ಲೋದು ಕಷ್ಟೇನಲ್ಲ ಅಣ್ಣ ಅಂತಾರೆ ಅವರು. ಏನ್ರಿ? ಪ್ರೀತಿಯಿಂದ ಜಗತ್ತೇ ಗೆಲ್ಲಬಹುದು. ದ್ವೇಷದಿಂದ ಏನೇ ಮಾಡು, ಇಲ್ಲಿದೇನು ಒಯ್ಯೋದಿಲ್ಲ ಅಣ್ಣ. ಏನ್ರಿ? ಪ್ರೀತಿಯಿಂದ ಜಗತ್ತೇ ಗೆಲ್ಲಬಹುದು, ದ್ವೇಷದಿಂದ ಏನೂ ಗೆಲ್ಲಕ್ಕಾಗಲ್ಲ ಅಂತಾರೆ. ಇತಿಹಾಸ ತೆಗೆದು ನೋಡ್ಬೇಕಾದರೆ ಪ್ರೀತಿಯಿಂದಲೇ ಜಗತ್ತು ಗೆದ್ದವರದಾರೆ. ಹಮ್ಮಿನಿಂದ ದಿಮ್ಮಿನಿಂದ ಯಾರೂ ಗೆದ್ದವರಿಲ್ಲ, ಆಳಿದವರಿಲ್ಲ. ಏನ್ರಿ? ತಾಯಿ ಹೇಳ್ತಾಳೆ ಮಗನಿಗೆ, ಮಗ ಗುರುನಿಂದೆ ಮಾಡಬೇಡ. ವಿದ್ಯಾ ಕಲ್ತಿರ್ತಕ್ಕಂಥ ಗುರುಗಳನ್ನ ವಿನಯದಿಂದ ಕಾಣು, ಪ್ರೀತಿಯಿಂದ ಕಾಣು, ಅವರ ಸೇವಾ ಮನಮುಟ್ಟಿ ಮಾಡು. ಗುರುನಿಂದ ಹಿತವಲ್ಲ ಮಾಡಿದವರು ಉಳಿದಿಲ್ಲ. ಎಂತ ಮಾತನ್ನು ಹೇಳ್ತಾರ್ರಿ? ಗುರುನಿಂದ ಹಿತವಲ್ಲ ಮಾಡಿದವರು ಉಳಿದಿಲ್ಲ, ಗುರುವೇ ಮುಕ್ತಿಗೆ ಸೋಪಾನ.
ತಾಯಿ ಹೇಳಿದ ಮಾತನ್ನೇ ಕೇಳಿರ್ತಕ್ಕಂಥ ಮಗ ಶರಣ ಬಸವಂತಾನ, ಅಮ್ಮ ಆಯಿತು, ನೀನು ಹೇಳಿದ ಹಾಗೆ ನಡೆದುಕೊಳ್ತಾ ಇದ್ದೀನಿ, ಗುರು ಸೇವೆಯನ್ನ ಮನಮುಟ್ಟಿ ಮಾಡ್ತೀನಿ ಅಂತ ತಿಳ್ಕೊಂಡು ತಾಯಿಗೆ ಮಾತು ಕೊಡ್ತಾ ಇದ್ದಾನೆ ಶರಣಬಸವ. ತಂದೆಯಾಗಿರ್ತಕ್ಕಂಥವನ ಕರ ಹಿಡಿದು ಗುರುಕುಲಾಶ್ರಮಕ್ಕೆ ಕರೆದುಕೊಂಡು ಬರ್ತಾ ಇದ್ದಾರೆ. ಗುರುಕುಲಾಶ್ರಮದ ಒಡೆಯರಾಗಿರ್ತಕ್ಕಂಥ ಗುರುಬಸವಲಿಂಗರು ಎಂಬರ್ತಕ್ಕಂಥ ಸ್ವಾಮಿಗಳು ಒಳ್ಳೆ ಪಂಡಿತೋತ್ತಮರು, ಸಂಸ್ಕೃತದ ಪಂಡಿತರಾಗಿರ್ತಕ್ಕಂಥವ್ರು. ಅವರು ಬಹಳ ಜನ ಹುಡುಗರಿಗೆ ಪಾಠವನ್ನು ಹೇಳ್ತಿರ್ತಕ್ಕಂಥವರು ಗುರುಕುಲಾಶ್ರಮದೊಳಗೆ ಎದ್ದು ಆದಯ್ಯನವರು ಕರ್ಕೊಂಡು ಹೋಗ್ತಾರ. ಗುರುವಿಗೆ ನಮಸ್ಕಾರ ಮಾಡ್ತಾರೆ. ಬರ್ರಿ ಆದಯ್ಯನವರೇ, ಯಾಕೆ ಬಂದಿದ್ದು? ಯಪ್ಪ, ಈತ ನನ್ನ ಮಗ, ನಿಮ್ಮ ಕೃಪಾಶೀರ್ವಾದದಿಂದ ಹುಟ್ಟಿರ್ತಕ್ಕಂಥವರು ಶರಣಬಸವ ಅಂತ ಹೆಸರಿಟ್ಟಿನಿಯಪ್ಪ. ಇವ ಗುಡಿ ಗುಂಡಾರ ಮೈ ತುಂಬ ಇವತ್ತು ಮಾಡ್ಕೊಂಡು ಕೊಳ್ಳಾಗ ರುದ್ರಾಕ್ಷಿ ಹಾಕೊಂಡು ಏನಪ್ಪ ಗುಡಿ ಗುಂಡಾರ ತಿರುಗಾಡ್ಲಿಕ್ಕತ್ತಾನಪ್ಪ, ಅದಕ್ಕ ಇವನನ್ನ ಒಳ್ಳೆ ವಿದ್ಯಾವಂತನ್ನಾಗಿ ಮಾಡ್ರಿ ಅಂತ ತಿಳ್ಕೊಂಡು ಗುರುಗಳಿಗೆ ವಿನಯದಿಂದ ಆದಯ್ಯನವರು ಕೇಳಿದಾಗ ಆಗ ಗುರುಗಳಂತಾರೆ ಗುರುಬಸವಲಿಂಗ ಸ್ವಾಮಿಗಳು, ಆಯ್ತ್ರಪ್ಪ, ಎಲ್ಲಾ ಹುಡುಗರು ಕಲಿಯಕತ್ತಾವ, ಅದ್ರಾಗ ಈ ಶರಣನು ಕಲಿತಾನ, ಕಲಿಯಲಕ್ಕ ಬಿಟ್ಟು ಹೋಗ್ರಿ ಅಂದ್ರು. ಆಯ್ತಂತ ತಿಳ್ಕೊಂಡು ಆದಯ್ಯನವರು ಮಗನಾಗಿರ್ತಕ್ಕಂತಹ ಶರಣಬಸವನಿಗೆ ಹೇಳ್ತಾ ಇದ್ದಾರೆ, ಮಗ ಒಳ್ಳೆ ರೀತಿಯಾಗಿ ಅಭ್ಯಾಸವನ್ನ ಮಾಡು, ಗುರುಗಳಿಗೆ ಏನಾದ್ರೂ ನಿನಗೆ ತಿಳಿಲಿಲ್ಲ ಅಂದ್ರ ವಿದ್ಯಾ ಹೇಳ್ತಿರ್ತಕ್ಕಂಥ ಗುರುಗಳಿಗೆ ಕೇಳು, ವಿನಯದಿಂದ ಕೇಳು, ವಿದ್ಯಾವಂತನಾಗು, ಗುರುವಿನ ಕೀರ್ತಿ, ತಾಯಿ ತಂದೆ ಕೀರ್ತಿ, ಕನ್ನಡ ನಾಡಿನ ಹೆಮ್ಮೆ ಪುತ್ರನಾಗಿ ನೀ ಬೆಳಿಬೇಕು ಅಂತ ತಿಳ್ಕೊಂಡು ಯಾವ ರೀತಿಯಾಗಿ ಅಂದಾಗ ಆಗಲಿ ನನ್ನಪ್ಪ ಅಂತ ತಿಳ್ಕೊಂಡು ಒಪ್ಪುತ್ತಾ ಇದ್ದಾನೆ. ಆದಯ್ಯನವರು ಗುರುಕುಲಾಶ್ರಮಕ್ಕೆ ಬಿಟ್ಟು ಹೋಗ್ತಾ ಇದ್ದಾರೆ. ಹೋಗ್ತಿರುವಂತಹ ಯಾವ ಸಂದರ್ಭದೊಳಗೆ ಇದ್ದಾಗ ಗುರುಬಸವಲಿಂಗರು ಹೇಳ್ತಾ ಇದ್ದಾರೆ, ಏ ಹುಡುಗರ ನಿಮ್ಮ ಪಾಟಿ ತರ್ರಿ ಅಂತ ತಿಳ್ಕೊಂಡು ಓಂ ಎಂಬರ್ತಕ್ಕಂಥದ್ದನ್ನ ಹಾಕಿ ಕೊಡ್ತಾರೆ. ಓಂ ಎಂಬರ್ತಕ್ಕಂಥದ್ದನ್ನ ಹಾಕಿಕೊಟ್ಟು ಹೇಳ್ತಾರೆ, ಏನ್ರಪ್ಪ ಎಲ್ಲಾರು ಇದನ್ನ ತಿದ್ದಬೇಕು, ಕಂಠಪಾಠ ಮಾಡಬೇಕು, ತಿದ್ದಿರಿ ಅಂತ ತಿಳ್ಕೊಂಡು ಎಲ್ಲಾರಿಗೂ ಹೇಳ್ತಾರೆ. ಎಲ್ಲಾ ಹುಡುಗರು ತಲೆ ತೆಳಕ ಮಾಡಿ ತಿದ್ದಕತ್ತಾವ. ಶರಣಬಸಪ್ಪ ಹಿಡ್ಕೊಂಡು ಸುಮ್ಮನೆ ಕುಂತಿದ್ದ. ಸುಮ್ಮ ಕೂತಿದ್ದನ್ನ ಗುರುಗಳು ನೋಡಿದ್ರು. ಗುರುಗಳು ನೋಡಿ ಅಂತಾರೆ, ಏ ಶರಣ ಎದ್ ನಿಂದ್ರ. ಆಯ್ತು ಗುರುವೇ, ಎದ್ ನಿಂತ. ಅಲ್ಲೋ ನಾ ಹೇಳಿದ ನಿನಗೆ ಕೇಳಿಸದ, ಅರ್ಥ ಆಗ್ಯದ? ಹ್ಞೂ ಯಪ್ಪ, ಅರ್ಥ ಆಗ್ಯದ. ಮತ್ತ ಎಲ್ಲಾ ಹುಡುಗರು ತಲೆ ತೆಳಕ್ ಮಾಡಿ ತೀಡಾಕತ್ತಾವ, ಮತ್ ಸುಮ್ಮನೆ ಬಳಕ್ ಬಿಟ್ಟುಕೊಂಡು ಸುಮ್ಮನೆ ಕುಂತಿಯಲ್ಲ ಯಾಕ?
ಯಾಕ ಅಂದಾಗ ಬಾಲಕನಾಗಿರುವಂತ ಶರಣಬಸವ ಹೇಳ್ತಾ ಇದ್ದಾನೆ, ಯಪ್ಪ ಓಂ ಎಂಬರ್ತಕ್ಕಂಥದ್ದನ್ನ ಹಾಕಿ ಕೊಟ್ಟಿರಲ್ಲ, ಇದು ಓಂ ಎಂಬರ್ತಕ್ಕಂಥದ್ದು ತಾತ್ಪರ್ಯ ಅರ್ಥ ಏನದರಿ ಅಂತ ಕೇಳಿದ. ಗುರುಗಳು ಎದಿದ ಅಡಕತ್ ಎಷ್ಟೋ ವರ್ಷ ಆಯ್ತು, 3 ಸಾರಿ ತಿತ್ತಾವ, 9 ಸಾರಿ ಬೀಳ್ತಾವ, ಈ ದಿನ ಆಯ್ತು ಸಾಲಿ ಕಲಿಯಕ್ಕೆ ಬಂದವ, ಒಂದೇ ದಿನ ಇದು ಏನಾಗ್ತದ್ರಿ ಅಂತ ಕೇಳಿಲ್ಲ. ಸುದ್ದಿನೇ ಇಲ್ಲ ಸುದ್ದಿ. 6 ಸಾರಿ ತಂದು 3 ಸಾರಿ ಹೋಗ್ತಾವ ಏನ್ರಿ, ಒಮ್ಮರು ಕೇಳಿಲ್ಲ. ಈಗ ತಾನೇ ಬಂದಿರ್ತಕ್ಕಂಥವನ, ಇವತ್ತೇ ಬಂದಿರ್ತಕ್ಕಂಥ ಶರಣ ಬಸವ ಪ್ರಥಮ ಅಕ್ಷರದ ಅರ್ಥವನ್ನ ಕೇಳ್ತಾನಂದ್ರ ಇವ ಸಾಮಾನ್ಯ ಅಲ್ಲ ಅಂದ್ರು ಗುರುಗಳು. ಶರಣ, ನನಗೇನು ಅರ್ಥ ಇಲ್ಲಪ್ಪ, ನಾಟು ದಿವ್ಯ ಪಂಡಿತನಲ್ಲ, ನಿನಗೇನಾದ್ರೂ ತಿಳಿತಿತ್ತಂದ್ರ ಹೇಳು ಅಂದ್ರೆ ನೋಡರಿ ಶರಣನಲ್ಲಿ ಎಷ್ಟು ಜ್ಞಾನದ ಅಂತ ತಿಳ್ಕೊಂಡು ಗುರುಗಳು ವಿಚಾರ ಮಾಡ್ತಾರೆ. ಗುರುವಿನ ಅಪ್ಪಣೆಯನ್ನು ಪಡೆದುಕೊಂಡು ಗುರುವಿಗೆ ನಮಸ್ಕಾರವನ್ನು ಮಾಡಿ, ಯಪ್ಪ ಅಕಾರ ಉಕಾರ ಮಕಾರ ವಕಾರ ಸಕಾರ ಎಂಬತಕ್ಕಂಥದ್ದನ್ನ ಕಲಿತು ಓಂಕಾರ ಆಗಿರ್ತಕ್ಕಂಥದ್ದದ. ಆ ಓಂಕಾರವೇ ಪ್ರಣವ ಪಂಚಾಕ್ಷರಿ ಮಹಾಮಂತ್ರ. ಇದು ಯಾರು ಕಂಠಪಾಠ ಮಾಡ್ತಾರೋ, ಯಾರು ನರನಾಡಿ ತುಂಬ ಹಾಕಿರ್ತಾರೋ, ಅಣುವಣುವಾಗಿ ಯಾರು ಅದನ್ನ ಸೇರ್ಪಡೆಯನ್ನು ಮಾಡಿಕೊಳ್ತಾರೋ, ಸದಾಕಾಲ ಆ ಸ್ಮರಣೆಯನ್ನು ಯಾರು ಮಾಡ್ತಾರೋ ಅವರಿಗೆ ನಾಲಿಗೆ ಮೇಲೆ ಶಕ್ತಿ ಬೆಳೀತದೆ. ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಲೋಕ ಉದ್ಧಾರ ಮಾಡಲಿಕ್ಕೆ ಆಧಾರವಾಗಿರ್ತಕ್ಕಂಥದ್ದೇ ಪ್ರಣವ ಅಕ್ಷರ. ಗುರುಗಳು ಶರಣಬಸವನನ್ನ ಕಂಡು ದಿಕ್ಕೆ ತಪ್ತ್ರವ್ರಿ. ಆಹಾ ಶರಣ, ಚಿಕ್ಕ ವಯಸ್ಸಿನೊಳಗೆ ಎಷ್ಟು ಜ್ಞಾನಪ್ಪ. ಆಗಿನ ವಿದ್ಯೆ ಹಂಗೆ ಇತ್ರಿ. ಆಗಿನ ವಿದ್ಯಕ್ಕೂ ಈಗಿನ ವಿದ್ಯಕ್ಕೂ ಅಜಗಜಾಂತರ ವ್ಯತ್ಯಾಸ ಅದ. ಮಂಡಪ್ಪ ಅವ್ರಿ ಬಹಳ ವ್ಯತ್ಯಾಸ ಅದ. ಆಗಿನಕ್ಕ ಈಗಿನಕ್ಕ ಬಹಳ ವ್ಯತ್ಯಾಸ ಅದ. ಏನ್ರಿ ಆಗಿನ ವಿದ್ಯೆ ಹಾಗೆ ಹೇಳ್ತಿದ್ರು ಅಂತ ಕೇಳಿದ್ರು ಗುರುಗಳು. ಹೇಳು ಮಗು 1 2, ಶಿವಶಕ್ತಿ 2, ಹೇಳು ಮಗು 2 3, ಶಿವನಿಗೆ 3 ಕಣ್ಣುಗಳು, ಹೇಳು ಮಗು 3 4, ವೇದಗಳ 4, ಹೇಳು ಮಗು 4 5, ಪಂಚಾಚಾರ್ಯರ 5, ಪಂಚತತ್ವ 5, ಹೇಳು ಮಗು 5 6, ಋತುಗಳು 6, ಹೇಳು ಮಗು 6 7, ವಾರಕ್ಕೆ 7 ದಿನಗಳು, ಸಪ್ತ ಸ್ವರಗಳು, ಹೇಳು ಮಗು 7 8, ಅಷ್ಟಾವರಣಗಳು 8, ಹೇಳು ಮಗು 8 9, ನವಗ್ರಹಗಳು 9, ಹೇಳು ಮಗು 9 10, ನೀ ಕೀರ್ತಿ ಶಿಖರವನ್ನ 10 ಅಂತ ತಿಳ್ಕೊಂಡು ಹೇಳ್ತಿದ್ರು.
ಸರ್ ಇಲ್ಲೇ ನಮ್ಮ ಬಸವರಾಜ್ ಸರ್ ಅವರು ಸಾಲಿ ಕಲಿಸ್ತಾರೆ. 20 ವರ್ಷ ಆಯ್ತು ಒಂದೇ ಸಾವನಾಗ ಅವರು. ಈಗ ಏಟ್ ಹೇಳದ್ ನೋಡ್ರಿ ನಾ ಏನ್ರಿ ಈಗ ಈಗ ಹೇಳಿಲ್ಲ. ಈಗ ಹೇಳ ಮಗು 1 2 ಶಿವಶಕ್ತಿ 2, ಹೇಳ ಮಗು 2 3 ಶಿವನಿ 3 ಕಣ್ಣುಗಳು, ಹೇಳ ಮಗು 3 4 ವೇದಗಳು 4, ಹೇಳ ಮಗು 5 6 ಪಂಚತತ್ವ 5, ಹೇಳ ಮಗು 5 6 ಋತುಗಳು 6, ಹೇಳ ಮಗು 6 7 ವಾರಕ್ಕೆ ದಿನಗಳು 7, ಸಪ್ತ ಸ್ವರಗಳು, ಏಳು ಮಗು 7 8 ಅಷ್ಟವಾಣಿ 8, ಏಳು ಮಗು 8 9 ನವಗ್ರಹಗಳು 9, ಏಳು ಮಗು 9 10 ನೀ ಕೀರ್ತಿ ಶಿಖರ 10 10 ಇಟ್ಟು ಹೇಳಿದ್ನಲ್ಲ, ಇದ್ರ ಮೇಲೆ 3 ತಿಂಗಳ ಪ್ರವಚನ ಮಾಡಬಹುದು. ಈ ಬರೀ ಇಟ್ರ ಮೇಲೆ 3 ತಿಂಗಳ ಪ್ರವಚನ ಮಾಡಬಹುದು. ಆ ರೀತಿ ವಿದ್ಯೆ ಈಗಲೂ ಹೇಳ್ತಾರೆ, ಇಲ್ಲ ಅಂತಲ್ಲ. 1 2 ಬಾಳೆಯಲ್ಲಿ ಹರಡ, 3 4 ಅನ್ನ ಹಾಕು, 5 6 ಬೇಳೆಯ ಸಾರು, 7 8 ಪಲ್ಯಕದಂಟು, 9 10 ಎಲ ಮುದರ 10. ಊಟದಾಟ ಮುಗಿದಿತ್ತು, ಹೋಗ್ಕೋದ ಮುಖ. 1 2 ಬಾಳೆಗರು ಬಾಳೆ ತಿರುಗಾಡು, 3 4 ಅನ್ನ ಹಾಕು ಕುತ್ತಿಗೆ ಬರ್ತಾನ, 5 6 ಬೇಳೆ ಸಾರು ಹುಟ್ಟಾರ್ಸ್ ಬೇಳೆ, 7 8 ಪಲ್ಯಕ್ಕೆ 9 10 7 ಮುದ್ರೆ 10 ಊಟದ ಆಟ ಮುಗಿದಿತ್ತು, ಹೋಗ್ತವೆ ಮುಖ. ಏನ್ರಿ ಆಗಿನ ವಿದ್ಯೆಕ್ಕೂ ಈಗಿನ ವಿದ್ಯೆಕ್ಕೂ ಅಜಗಜಾಂತರ ವ್ಯತ್ಯಾಸ ಅದ. ಆಗ ಬರಲ್ಲ ಅಂತ ಬಿಡ್ತಿದ್ದಿಲ್ಲ, ಇವನಿಗೆ ಬರಲ್ಲ ಅಂತ ಬಿಡ್ತಿದ್ದಿಲ್ಲ. ಹಾಗಾದ್ರೂ ಮಾಡು, ಹೊಡೆದಾದ್ರೂ ಸೈ, ಬೈದಾದ್ರೂ ಸೈ, ಬೆದರಿಸಾದ್ರೂ ಸೈ, ವಿದ್ಯಾವಂತರನ್ನಾಗಿ ಮಾಡ್ತಿದ್ರು. ಒಂದನೇ ಮಾತು, ಆ ಹುಡುಗನ ತಾಯಿ ತಂದೆ ಬಹಳ ಜ್ಞಾನಿಗಳಿದ್ರು. ಆಶ್ರಮಕ್ಕೆ ಹೋಗಿ ಗುರುಗಳಿಗೆ ಹೇಳುತ್ತಿದ್ರು, ಯಪ್ಪ ನನ್ನ ಮಗ ಸ್ವಲ್ಪ ದಡ್ಡನ ದಡ್ಡನಂತ ಬಿಡಬ್ಯಾಡ್ರಿ, ಹೊಡೆದಾದ್ರೂ ಸೈ ಬಡದಾದ್ರೂ ಸೈ, ಅವನಿಗೆ ವಿದ್ಯಾವಂತನಾಗಿ ಮಾಡುವಂತ ಕರ್ತವ್ಯ ನಿನ್ನದಪ್ಪ ಅಂತ ತಾಯಿ ತಂದೆ ಹೇಳಿ ಬರ್ತಿದ್ರು. ಈಗ ನಮ್ಮ ಹೇಳಿ ಬರವಲ್ ಹೋಗ್ತಾವ ಸಾಲಿಗೆ, ತಾಯಿ ತಂದೆ ಹೋಗ್ತಾರ, ಸ್ಕೂಲಿಗೆ ಹೋಗ್ತಾರ. ಇವ್ರು ಹೇಳೋದು ಬೇರೆ, ಅವ್ರು ಹೇಳೋದು ಬೇರೆ. ಅಕಸ್ಮಾತ್ ಶಾಣೆ ಮಾಡಬೇಕಿ ಹುಡುಗನಂತ ಒಬ್ಬ ಸರ ಒಂದಿಟ್ಟು ಕಪಾಳಕ್ಕೆ ಹೊಡೆದ ಅಂದ್ರ ಇದು ತಂತಾನೆ ಹೊಡ್ಕೋತದ ಈಚೆಗಡೆ ಜಗತ್ತು. ಈ ಕಡೆ ತಲೆ ಬಂದಂಗ ಹೊಡ್ಕೊಂಡು ಯಾವ ಯಪ್ಪ ಮನಿ ಮುಂದೆ ಹೋಗಿ ನಿಂದಿರ್ತದ. ಅವ್ರ ಅಪ್ಪ ಹುಡುಗ ಕೂತಿರ್ತದ, ಮೀಸೆ ಮಾಡಿ ಹೊಡ್ಕೊಂಡು ಅದಕ್ಕೆ ಕೆಟ್ಟ ಹೊಂಬ ಎಲ್ಲಿ ಅದೇ ಯಾಕ ಏನಾಗಿಲ್ಲ ಮಾಸ್ತರ್ ಹೊಡೆದ ನೋಡಿ, ತಾ ಹೊಡೆದಿ ತೋರ್ತಾನೆ, ಮಾಸ್ತರ್ ಸುಮ್ಮನೆ ಹೊಡೆದಿರ್ತಾನೆ ನಿಂಗೆ ತಪಕ. ಅವ ಜಿಗಿದ್ ಹೊಡ್ಕೊಂಡು ತಲೆ ಬಿದ್ದಂಗೆ. ಈಗ ಮಾಸ್ತರ್ ನೋಡಿ ಹೆಂಗ್ ಹೊಡೆದ, ಎಟ್ಟೇ ತಡಾರಿ ನಾವು ಹೆತ್ತವ್ರಿಗೆ ಕೈ ಮಾಡಿದ ಮಾಸ್ತರ್ ಹೊಡಿದ್ರೆ ಸಂಗಡ ಬೆಂಚ ಹನುಮಂತ ಬಾ ಈ ಸುಮ್ಮನೆ ಅರ್ಥವ್ರಿಗೆ ವಾಳೆ ಮಾಡ್ಕೊಂಡು ಸ್ಕೂಲಿನ ಮುಂದೆ ನಾಯಿ ಬೊಗಳ್ದ ಬೌ ಅಂತ ಬೊಗಳದೆ. ಎಂತ ಮೂರ್ಖರ್ತೀರಿ ನಮ್ಮ ಜನ, ವಿಚಾರೇ ಮಾಡೋದಿಲ್ಲ. ಕೊನೆಗೆ ಅವನಿಗೆ ಬೈದು ಏನಂತಾರ, ಸರಿ ನನ್ನ ಮಗನಿಗೆ ಹೊಡೆದು ಬೇಕಾಗಿಲ್ಲ, ನೀ ನನ್ನ ಮಗನಿಗೆ ವಿದ್ಯೆ ಹೇಳೋದು ಬೇಕಾಗಿಲ್ಲ ಅಂತಾರೆ. ಲಾಸ್ ಯಾರ್ದು ಅನ್ನೋದೇ ಗೊತ್ತಿಲ್ಲ.
ನನ್ನ ಮಗನಿಗೆ ನೀವು ವಿದ್ಯಾನ ಹೇಳಬೇಕಾಗಿಲ್ಲ ಅಂದ್ರೆ ಅವ್ರಿಗೇನ್ ಮಾಡ್ತದೆ? ಬಿಡು ಅಮರೇ, ಸುಮ್ ಕೂತು ಕುರ್ಚಿ ಮೇಲೆ ಕೂತು ಚಾ ಕುಡಿದು ಪಗಾರ ಹೋಯ್ತೀನಿ ಅಂತಾರೆ. ಅವ್ರೇನ್ ಮಾಡ್ತಾರೆ? ಲಾಸ್ ಯಾರಿಗಾಗ್ತದ? ಸರಿಗಾಗ್ತದೆ. ಪಗಾರ ಬರೋನ್ ಬರೇ ಬರ್ತದೆ. ಲಾಸ್ ಯಾರಿಗೆ? ನಮಗಾಗ್ತದ ಲಾಸ್. ವಿಚಾರ ಮಾಡಬೇಕು ಮನುಷ್ಯ. ಲಾಸ್ ನಮಗಾಗ್ತದೆ. ನಮ್ಮ ಮಕ್ಕಳು ದಡ್ಡರಾಗ್ತಾರೆ, ನಮ್ಮ ಮಕ್ಕಳು ಮೂಕರಾಗ್ತಾರೆ. ನಮ್ಮ ಮಕ್ಕಳು ದಡ್ಡರಾದ್ರಂದ್ರೆ ಮನಿತನದ ಗೌರವ ಹೋಗ್ತದ, ಮನಿತನದ ಮರ್ಯಾದೆ ಹೋಗ್ತದ. ಎಷ್ಟು ಶಾಣೆ ಇರ್ತಾವ, ಎಷ್ಟು ಜಾಣ ಇರ್ತಾವ, ಅಷ್ಟು ಮನಿತನದ ಕೀರ್ತಿ ಬರುವಂಗ ಆಗ್ತದ. ಆ ನಿಟ್ಟಿನೊಳಗೆ ಏನ್ರಿ ಇಲ್ಲಿ ಶರಣಬಸವ ಹೇಳಿರ್ತಕ್ಕಂಥ ಮಾತನ್ನ ಕೇಳಿರ್ತಕ್ಕಂಥ ಗುರುಗಳೇ ಆಶ್ಚರ್ಯ ಆಗ್ತಿರ್ತಕ್ಕಂಥದ್ದದ. ಆ ಸ್ಕೂಲಿನೊಳಗೆ ನಾಳಿನ ದಿವಸ ಸಾರು ಶರಣಬಸವನಿಗೆ ಎಷ್ಟು ಜ್ಞಾನದ ನೋಡಬೇಕು ಅಂತ ತಿಳ್ಕೊಂಡು ಒಂದೆರಡು ಮೂರು ಟೆಸ್ಟ್ ಮಾಡ್ತಾರ. ಆ ಶರಣಬಸವ ಅದ್ರಾಗೆ ಗೆಲ್ತಾನೋ, ಏನ್ ಫೇಲ್ ಆಗ್ತಾನೋ, ಏನ್ ಪಾಸ್ ಆಗ್ತಾನೋ ಎಂಬರ್ತಕ್ಕಂಥ ವಿಚಾರವನ್ನ ಮಹಾಕವಿ ನಾಳಿನ ದಿವಸ ಬಹಳ ಅದ್ಭುತವಾಗಿ ಹೇಳ್ತಿರ್ತಕ್ಕಂಥವನಾಗ್ತಾ ಇದ್ದಾನೆ. ಇದಕ್ಕಿಂತಲೇ ಹೆಚ್ಚಿನ ಜನರು, ಸಣ್ಣವರು ದೊಡ್ಡವರು, ಹಿರಿಯರು ಕಿರಿಯರು ಅನುಭಾವಿಕರ ಮೊದಲು ಮಾಡಿಕೊಂಡು ಬಂದು ಈ ಪುಣ್ಯ ಪುರಾಣದಲ್ಲಿ ತನು ಮನ ಧನದ ಸೇವೆಯನ್ನ ಮಾಡಿ ಮಹತಾಯಿಯಾಗಿರ್ತಕ್ಕಂಥ ದ್ಯಾವಮ್ಮ ಹಾಗೂ ಶರಣಬಸವನ ಕೃಪೆಯನ್ನ ಪಡೆದುಕೊಂಡು ಬದುಕು ಬಂಗಾರ ಮಾಡಿಕೊಂಡು ನನ್ನ ಮಾತನ್ನು ತಿಳಿಸುತ್ತಾ, ಇವತ್ತು ಯಾವಾರ? ಬುಧವಾರ. ಬುಧವಾರ ಕಳೀತ ನಾಳೆಗೆ ಗುರುವಾರ, ನಾಳೆ ಶುಕ್ರವಾರ ಮದ್ವಿ. ನಂದಲ್ಲ ಮತ್ತ ಮದ್ವಿ ಏನ ನೀವು ಗಾಳಿಗೆ ಅವರೇಗಿರಿ ಏನ್ರಿ ಶರಣಬಸಪ್ಪನ ಮದ್ವಿ. ಯಾಕಂದ್ರೆ ಮುಂದೆ ಮತ್ತ ನಾಲ್ಕೈದು ದಿನ ಮತ್ತೆ ಪವಾಡಗಳು ಹೇಳಕ್ ಬೇಕೇ ಆಗ್ತದ. ಅದಕ್ಕಾಗಿ ಆ ಶುಭ ಶುಕ್ರವಾರ ದಿವಸ ಮದ್ವಿ ಕಾರ್ಯಕ್ರಮ. ಈ ಮದ್ವಿ ಕಾರ್ಯಕ್ರಮ ಆಗ್ಬೇಕಂದ್ರೆ ಇಬ್ಬರು ಬೀಗ ಬೀಗರಾಗಬೇಕು. ಕಿಲ್ಲದ ಪೇಚಟ್ ಇಬ್ರೇ ಬಹಳ ಖರ್ಚದ ನೋಡ್ರಿ. ನಾ ಹೇಳ್ತೀನಿ ಈಗ, ನೀ ಹಿಂದೆ ಮಾಡ್ದಂಗಲ್ಲ. ಓ ಎಲ್ಲ ದಕ್ಷಿಣ ವರದಕ್ಷಿಣೆ ಅವು ಇವು ಕೊಡ್ಬೇಕಾಗ್ತದ, ಬಂಗಾರ ಹಾಕ್ಬೇಕಾಗ್ತದೆ. ಆ ಬೀಗ ಬೀಗರು ಹೆಣ್ಣವ್ರು ಯಾರು, ಗಂಡವ್ರು ಯಾರು? ನಮ್ಮ ಚಿದಾನಂದ ಹರವಾಳಿಲ್ಲ. ಆ ಮತ್ತೆ ಶರಣ ಸ್ವಲ್ಪ ಕಡೆ ಅಂತಾನಲ್ಲ. ಏ ಹೆಣ್ಣಂದ್ರೆ ವಾಲತ್ತಾರ, ಏ ಕೊಡೋದು ಬರ್ತದ, ಹಂಡೆ ಬಂಡೆ ಹಂಡೆ ಬಂಡೆ ಮಾತ್ರ ಕೊಡೋದು ಬರ್ತದ ವಾಲತ್ತ. ನಮ್ಮ ಚಿದಾನಂದ ಹರವಾಳಿಲ್ಲ ಸರ್ನೇಮ್ ಚಿದಾನಂದ ಹರವಾಳರವರು ಶರಣಬಸಪ್ಪನ ಅಂದ್ರೆ ಆದಯ್ಯನವರ ಕಡೆ, ಅರಳಗುಂಡಿಯ ಕಡೆ ಬೀಗರಾಗಿರ್ತಕ್ಕಂಥವರು, ಹುಡುಗನ ಕಡೆ ಗಂಡಿನ ಕಡೆ ಬೀಗರು. ಇನ್ನ ಮಾಶಾಳ ಗ್ರಾಮದ ಹೆಣ್ಣಿನ ಕಡೆ ಒಬ್ಬರು ಬೀಗರಾಗಿರ್ತಕ್ಕಂಥವರು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಸರ್ ಬಸವರಾಜ್ ಪಾಟೀಲ್ರು. ಏನ್ರಿ ನಮ್ಮ ಸರ್ ಅವರು ಹೆಣ್ಣಿನವ್ರ ಕಡೆ. ಇವರು ಅವ್ರೇ ಆಗಿ ಮಾತಾಡ್ಕೊಂಡ್ರು ಮೊದಲೇ ಮೊದಲೇ ನಡ್ಕ ಮೊದಲೇ ಮಾತಾಡ್ಕೊಂಡ್ರ. ಫಿಕ್ಸ್ ನೋಡ್ರಿ ಇದು. ಗಂಡಿನವರು ನೀವು, ಹೆಣ್ಣಿನವ್ರು ನೀವು, ಗಂಡಿನವ್ರು ನೀವು. ವಿಶೇಷತಃ ಶುಭ ಶುಕ್ರವಾರ ದಿವಸ ಯಾರ್ಯಾರಿಗೆ ಏನೇನು ಒಪ್ಸಿರ್ತೀವಿ ಅವ್ರ ತರಬೇಕು. ಹೆಣ್ಣಿನವ್ರು ಏನ್ ತರಬೇಕು ಗಂಡಿಗೆ, ಅವ್ರು ತರಬೇಕು. ಏನ್ರಿ, ಗಂಡಿನವ್ರು ಹೆಣ್ಣಿಗೆ ಏನ್ ತರಬೇಕು, ಅದೆಲ್ಲ ತರಬೇಕು. ಏನ್ರಿ, ಆ ನಿಟ್ಟಿನೊಳಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಮದುವೆ ಕಾರ್ಯಕ್ರಮವನ್ನ ಯಾರಿಗೆ ತಿಳಿದಿಲ್ಲ ಅವರಿಗೆ ತಿಳಿಸ್ರಿ, ಯಾರಿಗೆ ಗೊತ್ತಾಗಿಲ್ಲ ಅವ್ರಿಗೆ ಗೊತ್ತು ಮಾಡಿಸ್ರಿ. ಈ ಊರ ಮತ್ತು ಬೇಸನೆ ಈಶೆ ಮಂದಿ ಇದ್ದೀರಿ ಊರಾಗ. ಎಲ್ಲಿ? ಹಸಿ ಕೆಳಗ್ ಕೂತಾರೆ. ಹಾ, ಇನ್ನ ಕೌದ್ಯಾಗ ಕೂಡವ್ರು. ಕಗಿಸಿ ಕೆಳಗ್ ಕೂತಾರ, ನಮ್ಮ ಪುಣ್ಯನೇ ಏನ. ಹಿಂಗ್ರೆ ಇಲ್ಲಿ ಯಾರು ಬರೀ ಅಲ್ಲೇ ಕೇಳ್ತದಂದ್ರ ಇಲ್ಲಿ ಯಾರು ಹೇಳರಿ, ನಾ ಬರೀ ಹೇಳರಿ ಕಾವು ಇಟ್ಟಂದ್ರೆ ಮುಂದೆ. ಆದರೂ ಆ ಜಾಗದ ಮ್ಯಾಲ ನಾಳೆಗೆ ಕಾರ್ಯಕ್ರಮ ಇದ್ದಾಗ ಬರ್ರಿ, ಉಳಿಕೆ ಟೈಮ್ನಾಗ ಮತ್ತೆ ಅಲ್ಲೇ ಕೂಡುವಂತ್ರಿ ಅಂತ. ಯಾರು ಮೇಳೆ ಮೇಲೆ ಕೂಡ್ತೀರಿ ಕೂಡ್ರಿ, ತುಂಬಿ ಮೇಲೆ ಕೂಡೋರು ಕೂಡ್ರಿ, ಏನ್ರಿ ಗಿಡದಾಗ ಕೂಡೋರು ಕೂಡ್ರಿ. ಒಟ್ಟಾರೆ ಆ ಕಾರ್ಯಕ್ರಮ ಇದ್ದಾಗ ಬಹಳ ಜನ ಇತ್ತಂದ್ರೆ ಜರ ಚಂದ ಅನ್ಸ್ತದ, ಕಾರ್ಯಕ್ರಮಕ್ಕೆ ಭವ್ಯ ಬರ್ತದ, ಕಾರ್ಯಕ್ರಮ ವಿಜೃಂಭಣೆ ಆಗ್ತದ. ಯಾರಾದ್ರೂ ಹೊರಗಿನವರು ಕೇಳಿ ನೋಡಕ್ಕೆ ಬಂದ್ರಂದ್ರೆ ಅಬ್ಬಬ್ಬ ಏನ್ ಜನಪ್ಪ ಸಣ್ಣ ಊರಿದ್ದಿರಲೆಕ್ಕ ಎಷ್ಟು ಜನ ಬಂದು ಬಹಳ ವೈಭವದಿಂದ ಮಾಡ್ತಾರೆ ಯಾವ ಮನೆ ಜಾತ್ರೆ ಪುರಾಣ ಅಂತ ತಿಳ್ಕೊಂಡು ಹಿಂಗ ಅನ್ಬೇಕು. ಹಿಂಗ ತಕಲ ಹಿಂಗ ಅಲ್ಲೇ ನಾಲ್ಕು ಮಂದಿ ಶೇಂಗಾ ಇಲ್ಲಿ ಕೂತವ್ರಂಗ, ಇಲ್ಲೇ ನಾಲ್ಕು ಮಂದಿ ಕೂತ್ರ ಅವ್ರು ಬಂದು ಏನು ಅಂತಾರ ಅವ್ರು. ಅದಕ್ಕೆ ಹಂಗೆ ಎನಿಸ್ಬ್ಯಾಡ್ರಿ. ಕಾರ್ಯಕ್ರಮ ಇದ್ದಾಗ ಎಲ್ಲಾರೇ ಕಲ್ತು ಕೂಡಿದ್ರೆ ಚಂದ ಸಂಸ್ಥದ ಅನ್ನೋ ಮಾತನ್ನು ತಿಳಿಸುತ್ತ ಆ ಶುಕ್ರವಾರ ದಿನ ಆ ಕಾರ್ಯಕ್ರಮ ಮಾಡೋಣ ಅನ್ನೋ ಮಾತನ್ನು ತಿಳಿಸಿ ಆತ್ಮೀಯರಾಗಿರುವಂತ ಸಂಚಾಲಕರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳುವ.